ಎಲ್ಲ ಒಂದೇ ದಿನ ಐತಲ್ಲಪ್ಪ, ಯಾವ ಮದುವೆಗೆ ಹೋಗೋದು, ಯಾವ ಮದುವೆಗೆ ಬಿಡೋದು?
ಮಿಮ್ಮಿ, ಏನಿಗ್ ನೋಡ್ತಿದ್ದೀರಾ?
ಮದುವೆ ಕಾರ್ಡ್ ಮಗನೇ. ಈ ಮೂರು ಕಾರ್ಡಲ್ಲಿ ಎರಡು ಮಾತ್ರ ಇದಿದೆ.
ಎಲ್ಲ ಮದುವೆಗೂ ಹೋಗೋಣ ಮಿಮ್ಮಿ.
ಎಲ್ಲ ಮದುವೆಗೆ ಹೆಂಗೆ ಹೋಗೋಕ್ಕಾಗುತ್ತೆ ಮಗನೇ? ಇದು ಮಾತ್ರ ನಾಳೆ ಐತೆ.
ಹ್ಮ್.
ಆ, ಇದು ಎರಡು ಎರಡು ಮೂರು ಎರಡು ಮೂರಕ್ಕೆ ಐತೆ.
ಹ್ಮ್.
ಇನ್ನು ಎರಡು ಕಾರ್ಡ್ ಬರೋ ಮೂಮೆಂಟ್ ಐತೆ, ಅದೂ ಇದೇ ಡೇಟೇ ಐತೆ ಮಗನೇ. ಯಾವ ಮದುವೆಗೆ ಹೋಗೋದಪ್ಪ?
ಆ, ಬಿಗ್ಬಿಟ್ಟು.
ಬೀಗ್ರೂಟದ್ದು ನಾಳೆ ಕಣಪ್ಪ. ಇದು ಬೀಗ್ರೂಟಕ್ಕೆ ಹೋಗೋದು ನಾಳೆಗೆ.
ಹ್ಮ್. ಹ್ಮ್.
ಇವು ಮದುವೆ, ಇವು ಎರಡು ಮದುವೆ ಇದಾವಲ್ಲ. ಅಪ್ಪಾಜಿ ಮಮ್ಮ ನೀವು ಒಂದಕ್ಕೆ ಹೋಗ್ರಿ, ಅರಸೀಕೆರೆಗೆ ಹೋಗ್ರಿ, ಆಯಿತಾ?
ಹ್ಮ್. ಹ್ಮ್.
ಇನ್ನೊಂದಕ್ಕೆ ನಾನು ನಿಮ್ಮ ತಾತನೂ ಹೋಗಿ ಬರ್ತೀವಿ ಕಡೂರಿಗೆ, ಆಯಿತಾ?
ಹ್ಮ್.
ಸನಾ,
ಏನಮ್ಮ?
ನಾಳೆ ನಾಳೆ ಇಲ್ಲ, ನಾಳೆ ನಾನು ನಿಮ್ಮ ಅಪ್ಪನೂ ಹೋಗಿ ಬರ್ತೀವಿ ತೀರವ ಬೀಗ್ರೂಟಕ್ಕೆ.
ನಾನು
ಎರಡು ಮೂರಕ್ಕೆ ಮದುವೆ ಐತಲ್ಲ ನಿಮ್ಮ ದೊಡ್ಡಮ್ಮನ ಮಗ, ಅದಕ್ಕೆ ನೀನು ಅನಿ ಪಾಪ ಹೋಗ್ಬಿಟ್ಟು ಬರವ.
ಏ, ನಾನು ಹೋಗಲ್ಲ ಅಮ್ಮ.
ಏ ಯಾಕೆ? ಮನೆಗೆ ಬಂದು ಕಾರ್ಡ್ ಕೊಟ್ಟು ಹೋಗಿದ್ದಾರೆ.
ಅವರೇನೋ ಇವಾಗ ಬಂದು ಕಾರ್ಡ್ ಕೊಟ್ಟು ಹೋಗ್ಬಿಟ್ರು ಅಂತ ನಾನು ಹೋಗ್ಬೇಕಾ? ನಾನು ಹೋಗಲ್ಲ.
ಹೋಗ್ಬೇಕು ಸನ, ಯಾಕೆ ಸನ?
ಹ್ಮ್, ಹೋಗಲ್ಲ ಅಂದರೆ ಹೋಗಲ್ಲ ಅಮ್ಮ. ಅವಾಗೆಲ್ಲ ಅಷ್ಟೆಲ್ಲ ಮಾಡಿ ಇವಾಗ ಬಂದು ಕಾರ್ಡ್ ಕೊಟ್ಟಿದ ತಕ್ಷಣ ಹೋಗ್ಬಿಡಕ್ಕಾಗುತ್ತಾ?
ನೋಡಮ್ಮ, ಯಾರು ಏನಾದರೂ ಮಾಡಲಿ, ಅವ್ರು ನನ್ನ ನಮ್ಮ ಮನೆ ಹುಡುಕ್ಕೊಂಡು ಬಂದು ನಮಗೆ ಕಾರ್ಡ್ ಕೊಟ್ಟು ಕರೆದಿದ್ದಾರೆ ಅಂದರೆ ಅದಕ್ಕೊಂದು ಮರ್ಯಾದೆನ ನಾವು ಕೊಡಬೇಕು. ಅವ್ರು ಮಾಡಿರೋ ತಪ್ಪು ಅವ್ರು ಅರ್ಥ ಮಾಡಿಕೊಂಡು ನಮ್ಮ ಮನೆಗೆ ಬಂದು ಕಾರ್ಡ್ ಕೊಟ್ಟಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಂಡು ಅವ್ರ ಮನೆ ಅವ್ರ ಮನೆ ಮದುವೆಗೆ ಹೋಗ್ಬಿಟ್ಟು ಬರಬೇಕು, ಆಯಿತಾ? ಹಳೆದೆಲ್ಲ ಬಿಟ್ಟಾಕ್ಬಿಡು. ಯಾರು ಏನಾದರೂ ಅಂದ್ಕೊಂಡಿರಲಿ, ಯಾರು ಏನಾದರೂ ಮಾಡಿರಲಿ, ಅವ್ರ ತಪ್ಪು ಅವ್ರಿಗೆ ಅರಿವಾಗಿದೆ ಅಂದ್ಕೊಂಡು ಯಾಕೆ ನಾವು ಹೋಗ್ಬಾರ್ದು ಮದುವೆಗೆ? ಸುಮ್ಮನೆ ನೀನು ಅನಿ ಪಾಪ ಮೂರು ಜನನು ಆ ಮದುವೆಗೆ ಹೋಗ್ಬಿಟ್ಟು ಬರ್ರಿ, ಆಯಿತಾ?